ಇದು ಕುರುಬನ ರಾಣಿ ನಗ್ಮ. ಇಲ್ಲೋಡಿ ರೋಜಾ, ಇಲ್ಲೋಡಿ ಹಮ್ ಆಪ್ ಕೆ ಕೌನ್.
ಕೊಲಂಬಿಯಾದವ್ರಿಗೆ ಗಾಡಿ ಹೇಳ್ಕೊಡೋದು ಅವಾಗಿಂದ ಟ್ರೈನಿಂಗ್ ಕೊಡ್ತಾನೆ ಅವ್ರೆ, ಕೊಡ್ತಾನೆ ಅವ್ರೆ, ಇನ್ನ ಮುಗಿತಾನೆ ಇಲ್ಲ ಟ್ರೈನಿಂಗು. ಟ್ರೈನಿಂಗ್ ಮಧ್ಯೆ ಫೋಟೋ ಶೂಟ್ ನಡೀತಾ ಇದೆ.
我爱你，亲爱的姑娘，见到你心就慌张。
ನಮ್ ಫೋಟೋ ಹಿಡಿಯೋರು ಯಾರೂ ಇಲ್ಲ ಇಲ್ಲಿ.
ಯಾರಿಗ್ ಹೇಳೋಣ ನಮ್ಮ problem?
Brother, one photo please, one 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 photo, one photo, one photo, here here here, one photo, photo, you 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 go there, one photo. ಗುರು ನೋಡ್ರಿ, ಒಂದ್ ಫೋಟೋ ಹಿಡಿಸ್ಕೊಳಕ್ಕೆ ಎಷ್ಟು ಕಷ್ಟ ಬೀಳ್ಬೇಕು. ಇವತ್ತಂತೂ ಲೆನ್ಸು ಒಡೆದೋಗ್ಬಿಡುತ್ತೆ. ಎಲ್ಲಾರ್ದು ಫೋಟೋ ಶೂಟ್ ಮಾಡ್ತಾವ್ರೆ, ನಮ್ದೇನಾರು ಮಾಡ್ತಾರ? ನಮ್ದು ಮಾಡ್ತಾರಂತೆ ಫೋಟೋ ಶೂಟು.
ಎಂತ ದೊಡ್ಡ ಮನುಷ್ಯ ಕಣಪ್ಪ ನೀನು.